ಪ್ರಧಾನಿ modi ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಕುಂಭಮೇಳದ ಕಾಲ್ತುಳಿತದ ಕಳಂಕವನ್ನ ತೊಳೆದುಕೊಳ್ಳೋದಕ್ಕೆ ಸಾಧ್ಯನಾ? ಕುಂಭಮೇಳದಲ್ಲಿ ಮೃತಪಟ್ಟವರ ಶವಗಳನ್ನ ಗಂಗಾ ನದಿಗೆ ಬಿಸಾಡಲಾಗಿರುವ ಆರೋಪ ಸುಳ್ಳ? ಕುಂಭಮೇಳದ ಕಾಲ್ತುಳಿತದಲ್ಲಿ ಮೃತಪಟ್ಟವರೆಷ್ಟು, ಯಾಕ ದುರಂತ ನಡೀತು ಅನ್ನೋ ಬಗ್ಗೆ ಯುಪಿ ಸರ್ಕಾರ ತನಿಖೆ ನಡೆಸ್ತಾ ಇಲ್ಲ ಯಾಕೆ? ಶಂಕರಾಚಾರ್ಯರೇ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸಿ ಅಂತ ಪ್ರಧಾನಿಯನ್ನ ಆಗ್ರಹಿಸಿದ್ದು ಯಾಕೆ? ಪ್ರಧಾನಿ ನರೇಂದ್ರ modi ಅವರು ಬುಧವಾರ ತ್ರಿವೇಣಿ ಸಂಗಮ ಅಂತ ನಂಬಲಾಗಿರುವ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಕುಂಭಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತ ದುರಂತದ ಕಳಂಕವನ್ನ ಈ ಸ್ನಾನದಿಂದ ತೊಳೆದುಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಕಾಲ್ತುಳಿತದ ಬಗ್ಗೆ ಕೇಳಿ ಬರ್ತಿರುವ ಆರೋಪಗಳ ಗಂಭೀರತೆ ನೋಡಿದ್ರೆ ಈ ದುರಂತ ಭಾರತದ ಆಧ್ಯಾತ್ಮಿಕತೆಗೆ ಒಂದು ಕಳಂಕವಾಗಿ ಬಾಧಿಸಲಿದೆ. ಬೃಹತ್ ಹಿಂದೂ ಧಾರ್ಮಿಕ ಸಮ್ಮೇಳನ ಅಂತ ಗುರುತಿಸಲ್ಪಡ್ತಿರುವ ಕುಂಭಮೇಳದಲ್ಲಿ ಹಿಂದೂ ಧರ್ಮೀಯರ ಸಾವು ನೋವುಗಳಿಗೆ ಕಾರಣವಾಗಿರುವ ಈ ದುರಂತವನ್ನ ಹಿಂದುತ್ವದ ವಕ್ತಾರ ಅಂತ ಸ್ವಯಂ ಘೋಷಿಸಿಕೊಂಡ ಸರ್ಕಾರವೇ ಮುಚ್ಚಿಡೋಕೆ ಪ್ರಯತ್ನಿಸ್ತಾ ಇದೆ. ಯಾವುದೇ ದುರಂತ ಸಂಭವಿಸಿದಾಗ ಸರ್ಕಾರದ ನೇತೃತ್ವವನ್ನು ವಹಿಸಿದವರು ಅದರ ನೈತಿಕ ಹೊಣೆಯನ್ನ ಹೊತ್ಕೊಳ್ಬೇಕಾಗತ್ತೆ. ಆ ದುರಂತದ ಸಾವು ನೋವುಗಳ ಬಗ್ಗೆ ಗಂಭೀರ ಆರೋಪಗಳು ಕೇಳಿಬಂದಾಗ ಅದರ ಬಗ್ಗೆ ತನಿಖೆ ನಡೆಸೋದಕ್ಕೆ ತಕ್ಷಣ ಒಂದು ತಂಡವನ್ನ ನೇಮಿಸೋದು ಸರ್ಕಾರದ ಜವಾಬ್ದಾರಿ. ಕುಂಭಮೇಳದ ದುರಂತಕ್ಕೆ ಸಂಬಂಧಿಸಿ ಈವರೆಗೆ ಯಾರೂ ಹೊಣೆ ಹೊತ್ಕೊಂಡಿಲ್ಲ. ಮಾತ್ರವಲ್ಲ, ಆರೋಪಗಳ ಕುರಿತು ತನಿಖೆ ನಡೆಸುವ ಉತ್ಸಾಹವನ್ನ ಸರ್ಕಾರ ಪ್ರದರ್ಶಿಸಿಲ್ಲ. ಬದಲಿಗೆ ದುರಂತದಲ್ಲಿ ಸಂಭವಿಸಿದ ಸಾವು ನೋವುಗಳನ್ನ ಮುಚ್ಚಿಡೋದಕ್ಕಾಗಿ ಗರಿಷ್ಠ ಪ್ರಯತ್ನವನ್ನ ನಡೆಸ್ತಾ ಇದೆ. ಕಾಲ್ತುಳಿತದಿಂದ ನಿಖರವಾಗಿ 30 ಜನ ಸತ್ತಿದ್ದಾರೆ ಅಂತ ಸ್ಥಳೀಯ ಜಿಲ್ಲಾಡಳಿತ ಮಾಧ್ಯಮಗಳಿಗೆ ಅಂಕಿಅಂಶವನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. ಆದರೆ ಇದರ ಬೆನ್ನಿಗೆ ಕಾಲ್ತುಳಿತದಲ್ಲಿ ಸತ್ತಿರೋದು 30 ಜನರಲ್ಲ, ನೂರಾರು ಜನ ಮೃತಪಟ್ಟಿದ್ದು ಅಂಕಿಅಂಶಗಳನ್ನ ಸರ್ಕಾರ ಮುಚ್ಚಿಟ್ಟಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸಿವೆ. ದುರಂತ ನಡೆದ ಸ್ಥಳಕ್ಕೆ ಭೇಟಿ ನೀಡೋಕೆ ಪತ್ರಕರ್ತರಿಗೆ ಪೊಲೀಸರು ಅವಕಾಶ ನೀಡ್ತಿಲ್ಲ. ವಿರೋಧ ಪಕ್ಷದ ನಾಯಕರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು ದುರಂತದಲ್ಲಿ ಸಾವಿರಾರು ಮಂದಿ ಮೃತಪಟ್ಟಿದ್ದಾರೆ ಅಂತ ರಾಜ್ಯಸಭೆಯಲ್ಲೇ ಆರೋಪಿಸಿದ್ದಾರೆ. ಅದಕ್ಕೆ ಆಕ್ಷೇಪ ವ್ಯಕ್ತವಾದಾಗ ತನ್ನ ಅಂದಾಜು ತಪ್ಪಾಗಿದ್ರೆ ಸರ್ಕಾರ ನಿಖರ ಸಂಖ್ಯೆಯನ್ನ ನೀಡಲಿ ಅಂತ ಸವಾಲ್ ಹಾಕಿದ್ದಾರೆ. ಆದರೆ ಸರ್ಕಾರ ಆ ಸವಾಲನ್ನ ಈವರೆಗೆ ಸ್ವೀಕರಿಸಿಲ್ಲ. ಇದರ ಬೆನ್ನಿಗೆ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ನೂರಾರು ಜನ ಸತ್ತಿದ್ದು ಉತ್ತರ ಪ್ರದೇಶ ಸರ್ಕಾರ ಸಾವಿನ ಸಂಖ್ಯೆಯನ್ನ ಅಡಗಿಸ್ತಾ ಇದೆ, ಪರಿಹಾರ ನೀಡಬೇಕಾಗತ್ತೆ ಮತ್ತು ಜನರ ಆಕ್ರೋಶವನ್ನ ಎದುರಿಸಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಾಕೋಕೆ ಪ್ರಯತ್ನಿಸ್ತಿದೆ ಅಂತ ಆರೋಪಿಸಿದ್ದಾರೆ. ಇದಕ್ಕೂ ಉತ್ತರ ಪ್ರದೇಶದ ಸರ್ಕಾರ ಪ್ರತಿಕ್ರಿಯೆ ನೀಡಿಲ್ಲ. ಸಮಾಜವಾದಿ ಪಕ್ಷದ ನಾಯಕಿ ಸಂಸದೆ ಜಯಾ ಬಚ್ಚನ್ ಅವರು ಇದಕ್ಕಿಂತಲೂ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಕಾಲ್ತುಳಿತಕ್ಕೆ ಬಲಿಯಾದ ಮೃತದೇಹಗಳನ್ನ ಗಂಗಾ ನದಿಗೆ ಎಸೆಯಲಾಗಿದೆ, ಆದ್ರಿಂದ ಅಲ್ಲಿನ ನೀರು ಅತ್ಯಂತ ಕಲುಷಿತವಾಗಿದೆ. ಇದೇ ನೀರನ್ನ ಅಲ್ಲಿನ ಜನ ಬಳಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಸರ್ಕಾರ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಅವರು ಆರೋಪಿಸಿದ್ದಾರೆ. ಶಿವಸೇನಾ ಸಂಸದ ಸಂಜಯ್ ರಾವತ್ ಅವರು ರಾಜ್ಯಸಭೆಯಲ್ಲಿ ಮಾತಾಡ್ತಾ ಕುಂಭಮೇಳದಲ್ಲಿ 2000 ಜನ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಬೇರೆ ದೇಶದಲ್ಲಾದ್ರೆ ಈ ದುರಂತಕ್ಕಾಗಿ ಅಲ್ಲಿನ ಪ್ರಧಾನಿ ರಾಜೀನಾಮೆ ನೀಡಬೇಕಾಗ್ತಿತ್ತು ಅಂತ ಹೇಳಿದ್ದಾರೆ. ಹಿಂದೂ ಧರ್ಮದ ಹಿತಾಕಾಂಕ್ಷಿ ಅಂತ ಬಿಂಬಿಸ್ತಿರುವ ಸರ್ಕಾರವೊಂದು ತನ್ನ ಮೇಲೆ ಇಂಥದ್ದೊಂದು ಆರೋಪ ಬರ್ತಿರುವಾಗ ಅದರ ಕಳಂಕವನ್ನ ತೊಳೆದುಕೊಳ್ಳುವ ಭಾಗವಾಗಿ ತಕ್ಷಣ ಸ್ವತಂತ್ರ ಸಂಸ್ಥೆಗೆ ತನಿಖೆಗೆ ಆದೇಶ ನೀಡಬೇಕಾಗಿತ್ತು. ಆದರೆ ಸರ್ಕಾರ ಅದನ್ನ ಮಾಡಿಲ್ಲ. ಅಂದ್ರೆ ಸರ್ಕಾರಕ್ಕೆ ಸತ್ಯ ಹೊರಗೆ ಬರೋದು ಬೇಕಿಲ್ಲ. ಸರ್ಕಾರ ದುರಂತದ ತನಿಖೆ ನಡೆಸೋ ಬದಲು ಆರೋಪ ಮಾಡಿದ ವಿರೋಧ ಪಕ್ಷದ ನಾಯಕರ ಮೇಲೇನೆ ಪ್ರಕರಣವನ್ನ ದಾಖಲಿಸೋಕೆ ಮುಂದಾಗಿದೆ. ಈಗಾಗಲೇ ಸಮಾಜವಾದಿ ಪಕ್ಷದ ನಾಯಕರೊಬ್ಬರ ಮೇಲೆ ಸರ್ಕಾರ ದೂರನ್ನ ದಾಖಲಿಸಿದೆ. ಆಘಾತಕಾರಿ ವಿಷಯ ಏನು ಅಂತಂದ್ರೆ, ಜನಸಾಮಾನ್ಯರ ಸಾವಿನ ಕುರಿತಂತೆ ಅಸೂಕ್ಷ್ಮವಾಗಿ ಬಿಜೆಪಿ ನಾಯಕರು ಹೇಳಿಕೆಗಳನ್ನ ನೀಡ್ತಾ ಇರೋದು. ಬಿಜೆಪಿ ಸಂಸದೆ ಹೇಮಮಾಲಿನಿ ಪ್ರಕಾರ ಕಾಲ್ತುಳಿತ ದುರಂತ ದೊಡ್ಡ ಸಂಗತಿಯೇ ಅಲ್ವಂತೆ. ಬೃಹತ್ ಮೇಳದಲ್ಲಿ ಇಂತಹ ದುರಂತಗಳು ಸಂಭವಿಸೋದು ಸಾಮಾನ್ಯ ಆಗಿರೋದ್ರಿಂದ ಇದಕ್ಕೆ ಸರ್ಕಾರ ಉತ್ತರದಾಯಿಯಲ್ಲ ಅಂತ ಅವರು ಹೇಳಿದ್ದಾರೆ. ಒಬ್ಬ ಸಂತನಂತೂ ಈ ಬಗ್ಗೆ ಹೇಳಿಕೆ ನೀಡ್ತಾ ಕಾಲ್ತುಳಿತಕ್ಕೊಳಗಾದವರು ಸತ್ತಿಲ್ಲ, ಮೋಕ್ಷವನ್ನ ಪಡೆದಿದ್ದಾರೆ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲವು ಸಾಧು ಸಂತರು ಈ ಕಾಲ್ತುಳಿತದ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದು, ಇದಕ್ಕೆ ಸರ್ಕಾರವನ್ನೇ ಹೊಣೆಯಾಗಿಸಿದ್ದಾರೆ. ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ್ ಅವರಂತೂ ಆದಿತ್ಯನಾಥ್ ಅವರು ಸುಳ್ಳು ಹೇಳಿದ್ದಾರೆ, ಕುಂಭಮೇಳದಲ್ಲಿ ಜನರನ್ನ ವಿಭಜಿಸಿದ್ದಾರೆ, ಅವರನ್ನ modi ಅವರು ಸಿಎಂ ಹುದ್ದೆಯಿಂದ ತೆಗೆದು ಹಾಕಬೇಕು ಅಂತ ಬಲವಾಗಿ ಆಗ್ರಹಿಸಿದ್ದಾರೆ. ವಿಐಪಿಗಳಿಗೆ ಒಂದು, ಶ್ರೀಸಾಮಾನ್ಯರಿಗೆ ಒಂದು ರೀತಿ ವ್ಯವಸ್ಥೆಯನ್ನ ಮಾಡಿರೋದು ದುರಂತಕ್ಕೆ ಕಾರಣವಾಯಿತು ಅಂತ ಆರೋಪಿಸಿದ್ದಾರೆ. ಸಂಘ ಪರಿವಾರವನ್ನ ಬೆಂಬಲಿಸುವ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಭಕ್ತ ಅಂತ ಗುರುತಿಸಲ್ಪಟ್ಟಿರುವ ದಾಸ್ನಾದ ಶಿವಶಕ್ತಿ ಧಾಮದ ಪೀಠಾಧೀಶ್ವರ ಯತಿ ನರಸಿಂಹಾನಂದ ಅವರು ಸರ್ಕಾರಕ್ಕೆ ತನ್ನ ರಕ್ತದಿಂದ ಪತ್ರ ಬರೆದು ಜಿಲ್ಲಾಡಳಿತದ ಅವ್ಯವಸ್ಥೆಯನ್ನ ಟೀಕಿಸಿದ್ದಾರೆ. ಈ ಸಾವು ನೋವುಗಳಿಗೆ ಸರ್ಕಾರವೇ ಹೊಣೆ ಅಂತ ಆರೋಪಿಸಿದ್ದಾರೆ. ಈ ದುರಂತದಿಂದಾಗಿ ಹಿಂದೂ ಧರ್ಮಕ್ಕೆ ದೊಡ್ಡ ಹಿನ್ನಡೆಯಾಗಿದೆ ಅಂತ ಅವರು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಎರಡು ಮಹಾಪರಾಧಗಳು ನಡೆದಿರೋ ಬಗ್ಗೆ ಶಂಕಿಸಲಾಗಿದೆ. ಒಂದು, ನಡೆದ ಸಾವು ನೋವಿನ ಅಂಕಿಅಂಶಗಳನ್ನ ಮುಚ್ಚಿಡಲಾಗಿದೆ. ಆದ್ರೆ ಹೆಣಗಳನ್ನ ಸರ್ಕಾರ ಏನ್ ಮಾಡ್ತು ಅನ್ನೋ ಪ್ರಶ್ನೆ ಏಳುತ್ತೆ. ಈಗಾಗಲೇ ಆರೋಪಿಸಿರುವಂತೆ ನದಿಗಳಿಗೆ ಎಸೆಯಲಾಗಿದೆ, ಆದ್ರೆ ಅದು ಇನ್ನೊಂದು ಮಹಾಪರಾಧ. ಈಗಾಗಲೇ ಗಂಗಾ ನದಿಯನ್ನ ಶುದ್ಧೀಕರಿಸೋಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ವ್ಯಯಿಸಲಾಗಿದೆ. ಕುಂಭಮೇಳದಿಂದಾಗಿ ಗಂಗಾ ನದಿ ಮತ್ತೆ ಭಾರಿ ಮಾಲಿನ್ಯಕ್ಕೆ ಒಳಗಾಗಿದೆ. ಇದರ ಜೊತೆ ಜೊತೆಗೆ ದುರಂತದಲ್ಲಿ ಸಂಭವಿಸಿದ ಹೆಣಗಳನ್ನ ರಾತ್ರೋರಾತ್ರಿ ಗಂಗಾ ನದಿಗೆ ಎಸೆಯಲಾಗಿದೆ, ಆದ್ರೆ ಅದು ಗಂಗೆಯ ಕಗ್ಗೊಲೆಯೇ ಸರಿ. ದುರಂತದಲ್ಲಿ ಸಂಭವಿಸಿದ ಸಾವು ನೋವುಗಳ ಸತ್ಯಾಸತ್ಯತೆ ತಿಳಿಬೇಕಾದ್ರೆ ಕುಂಭಮೇಳದಲ್ಲಿ ನಾಪತ್ತೆಯಾದವರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಬೇಕಾಗಿದೆ. ಈಗಾಗಲೇ ನಾಪತ್ತೆಯಾಗಿರೋರ ಬಗ್ಗೆ ಹಲವು ದೂರುಗಳು ದಾಖಲಾಗಿದ್ದು, ಅವರ ಸ್ಥಿತಿ ಏನಾಗಿದೆ ಅನ್ನೋದು ತನಿಖೆ ನಡೆದ್ರೆ ಕಾಲ್ತುಳಿತ ದುರಂತದ ನಿಜವಾದ ಅಂಕಿಅಂಶಗಳು ಬಹಿರಂಗ ಆಗಬಹುದು. ಇದೇ ಸಂದರ್ಭದಲ್ಲಿ ಗಂಗಾ ನದಿಗೆ ಉಗುಳಿದ್ರೆ ಅಪರಾಧ ಅಂತ ಕಾನೂನು ಮಾಡಿದವರೇ ಇಂದು ಇಡೀ ಗಂಗಾ ನದಿಯನ್ನ ಸಾಮೂಹಿಕವಾಗಿ ಕಲುಷಿತಗೊಳಿಸುವ ಯೋಜನೆಯ ನೇತೃತ್ವವನ್ನು ವಹಿಸಿದ್ದಾರೆ. ಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮ ಆಗುವ ಜಾಗದಲ್ಲಿ ಸ್ನಾನ ಮಾಡಲಾಗತ್ತೆ ಅನ್ನೋ ನಂಬಿಕೆ ಇದೆ. ಆದ್ರೆ ಇಲ್ಲಿ ಇದೆ ಅಂತ ನಂಬಲಾಗಿರುವ ಸರಸ್ವತಿ ನದಿಗೆ ಯಾವುದೇ ವೈಜ್ಞಾನಿಕ ಪುರಾವೆ ಇಲ್ಲ. ಪುರಾಣ ಕಾಲದಲ್ಲಿ ಇದು ಜೀವಂತವಿತ್ತು, ಈಗದು ಅಂತರ್ಗಾಮಿಯಾಗಿ ಅಂದ್ರೆ ಭೂಮಿಯ ಒಳಗಿನಿಂದ ಹರಿಯತ್ತೆ ಅಂತ ನಂಬಲಾಗ್ತಿದೆ. ಬಹುಶಃ ಮನುಷ್ಯನ ಕೈಗೆ ಸಿಲುಕಿದ್ರೆ ತನ್ನ ಸ್ಥಿತಿನೂ ಗಂಗಾ ನದಿಯಂತೇನೆ ಚಿಂತಾಜನಕ ಆಗಬಹುದು ಅನ್ನೋ ಭಯದಿಂದ ಅದು ಭೂಮಿಯ ಒಳಗಿಂದ ಹರಿತಿರ್ಬೇಕು. ಗಂಗೆ ಮೇಲೆ ಈ ದಾಳಿ ಹೀಗೆ ಮುಂದುವರೆದ್ರೆ ಮುಂದಿನ 143 ವರ್ಷಗಳ ಬಳಿಕ ನಡೆಯುವ ಕುಂಭಮೇಳದ ಹೊತ್ತಿಗೆ ಗಂಗಾ ನದಿ ಕೂಡ ಮನುಷ್ಯನಿಂದ ತಲೆಮರೆಸ್ಕೊಂಡು ಅಂತರ್ಗಾಮಿಯಾಗುವ ಸಾಧ್ಯತೆಗಳಿವೆ. ಮನುಷ್ಯರಿಂದ ತಲೆಮರೆಸ್ಕೊಂಡು ಹರಿಯುವ ಸರಸ್ವತಿಯ ಸ್ಥಿತಿ ಯಾವತ್ತೂ ಗಂಗಾ ನದಿಗೆ ಬರದಿರ್ಲಿ ಅಂತ ನಾವು ಆಶಿಸೋಣ. ಕುಂಭಮೇಳದಲ್ಲಿ ಗಂಗೆಗಾದ ಅನ್ಯಾಯಕ್ಕೆ ಸರ್ಕಾರ ನ್ಯಾಯವನ್ನ ನೀಡಲೇಬೇಕಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.